ಏನ ಗಂಟ ಬಿದ್ದಾನೆವ್ವ, ಏನ ಗಂಟ ಬಿದ್ದಾನೆವ್ವ ಕುಡಕ ಗಂಡ, ನನಗ ತಾಳಿ ತಾಳಿ ಸಾಕೈತೆವ್ವ ತ್ರಾಸ ಉಂಡ. ಬಾಜರ ಹಿಡ್ದ ಬರತಾನಿವ ಕುಡದು ಹೆಂಡ, ಬಾಯಿಗೆ ಬಲ್ಲಂಗ ಬೈತಾನೆವ್ವ ಬಾಳ ಬಂಡ. ಬಾಜರ ಹಿಡ್ದ ಬರತಾನಿವ ಕುಡದು ಹೆಂಡ, ಬಾಯಿಗೆ ಬಲ್ಲಂಗ ಬೈತಾನೆವ್ವ ಬಾಳ ಬಂಡ. ಸಾಕೈತೆವ್ವ ಇವನ ಜೋಡ, ಸಾಕೈತೆವ್ವ ಇವನ ಜೋಡ ಕಟಗೊಂಡ, ನನಗ ತಾಳಿ ತಾಳಿ ಸಾಕೈತೆವ್ವ ತ್ರಾಸ ಉಂಡ. ಏನ ಗಂಟ ಬಿದ್ದಾನೆವ್ವ, ಏನ ಗಂಟ ಬಿದ್ದಾನೆವ್ವ ಕುಡಕ ಗಂಡ, ನನಗ ತಾಳಿ ತಾಳಿ ಸಾಕೈತೆವ್ವ ತ್ರಾಸ ಉಂಡ. ಕುಡದಾಗ ಕಾಣತಾನ ಮನಗಂಡ, ಮನಿಗೆ ಬಂದ ಬಿದ್ದಾನೆವ್ವ ಬಾಳ ಚಂದ. ಕುಡದಾಗ ಕಾಣತಾನ ಮನಗಂಡ, ಮನಿಗೆ ಬಂದ ಬಿದ್ದಾನೆವ್ವ ಬಾಳ ಚಂದ. ಉಂಡಾಗಲಾಗ ಬಿದ್ದಾನೆವ್ವ, ಗಂಡಾಗಲಾಗ ಬಿದ್ದಾನೆವ್ವ ಕಾರಿಕೊಂಡ, ನನಗ ತಾಳಿ ತಾಳಿ ಸಾಕಾಯ್ತೆವ್ವ ತ್ರಾಸ ಉಂಡ. ಏನ ಗಂಟ ಬಿದ್ದಾನೆವ್ವ, ಏನ ಗಂಟ ಬಿದ್ದಾನೆವ್ವ ಕುಡಕ ಗಂಡ, ನನಗ ತಾಳಿ ತಾಳಿ ಸಾಕಾಯ್ತೆವ್ವ ತ್ರಾಸ ಉಂಡ. ಹೆಂಡರ ಕೊಳ್ಳನ ತಾಳಿ ಮೊದಲ ಹರಕೊಂಡ, ಕುಡದ ಗಟಾರ ದಂಡಿಗೆ ರಾಡಿ ಬಡಕೊಂಡ. ಹೆಂಡರ ಕೊಳ್ಳನ ತಾಳಿ ಮೊದಲ ಹರಕೊಂಡ, ಕುಡದ ಗಟಾರ ದಂಡಿಗೆ ರಾಡಿ ಬಡಕೊಂಡ. ಇದ್ದ ಹೊಲ ಮನೀವ, ಇದ್ದ ಹೊಲ ಮನೀವ ಮಾರಿಕೊಂಡ, ನನಗ ತಾಳಿ ತಾಳಿ ಸಾಕೈತೆವ್ವ ತ್ರಾಸ ಉಂಡ. ಏನ ಗಂಟ ಬಿದ್ದಾನೆವ್ವ, ಏನ ಗಂಟ ಬಿದ್ದಾನೆವ್ವ ಕುಡಕ ಗಂಡ, ನನಗ ತಾಳಿ ತಾಳಿ ಸಾಕೈತೆವ್ವ ತ್ರಾಸ ಉಂಡ. ಹಿತ್ತಲದಾನ ಎಮ್ಮಿ ಮಣಕ ಬಿಚ್ಚಗೊಂಡ, ಹಿಟ್ಟ ನುಚ್ಚ ಬೆಲ್ಲ ಬ್ಯಾಳಿ ಕಟಗೊಂಡ. ಹಿತ್ತಲದಾನ ಎಮ್ಮಿ ಮಣಕ ಬಿಚ್ಚಗೊಂಡ, ಹಿಟ್ಟ ನುಚ್ಚ ಬೆಲ್ಲ ಬ್ಯಾಳಿ ಕಟಗೊಂಡ. ತವರಿಗೆ ಹೋಗ್ತೀನ ಬಾಳ ಸಾಕಿನ, ತವರಿಗೆ ಹೋಗ್ತೀನ ಬಾಳ ಸಾಕಿನ ಇವನ ಜೋಡ, ನನಗ ತಾಳಿ ತಾಳಿ ಸಾಕಾಯ್ತೆವ್ವ ತ್ರಾಸ ಉಂಡ. ಏನ ಗಂಟ ಬಿದ್ದಾನೆವ್ವ, ಏನ ಗಂಟ ಬಿದ್ದಾನೆವ್ವ ಕುಡಕ್ಕ ಗಂಡ, ನನಗ ತಾಳಿ ತಾಳಿ ಸಾಕಾಯ್ತೆವ್ವ ತ್ರಾಸ ಉಂಡ. ದೇಶದೊಳಗ ಬೆಳಗಲಿ ಊರ ಹಚ್ಚಿ ಜೆಂಡ, ಪರಮಾನಂದ ನೆನದಾನೆವ್ವ ದುಷ್ಟರ ಗಂಡ. ದೇಶದೊಳಗ ಬೆಳಗಲಿ ಊರ ಹಚ್ಚಿ ಜೇಂಡ, ಪರಮಾನಂದ ನೆನದಾನೆವ್ವ ದುಷ್ಟರ ಗಂಡ. ಕಂದ ಗುರುನಾಥ ಕವಿ ಬರದನ, ಕಂದ ಗುರುನಾಥ ಕವಿ ಬರದನ ಮನ ಗಂಡ. ನನಗ ತಾಳಿ ತಾಳಿ ಸಾಕಾಯ್ತೆವ್ವ ತ್ರಾಸ ಉಂಡ. ಏನ ಗಂಟ ಬಿದ್ದಾನೆವ್ವ, ಏನ ಗಂಟ ಬಿದ್ದಾನೆವ್ವ ಕುಡಕ ಗಂಡ. ನನಗ ತಾಳಿ ತಾಳಿ ಸಾಕಾಯ್ತೆವ್ವ ತ್ರಾಸ ಉಂಡ. ನನಗ ತಾಳಿ ತಾಳಿ ಸಾಕಾಯ್ತೆವ್ವ ತ್ರಾಸ ಉಂಡ.